ನಮಸ್ಕಾರ ಸ್ನೇಹಿತರೆ, Excel Shaale ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಕನ್ನಡದ ಹುಡುಗ ಪ್ರದೀಪ್. Microsoft Excel ಅನ್ನು ಕನ್ನಡದಲ್ಲಿ ಸುಲಭವಾಗಿ ಕಲಿಯುವಂಥ ಒಂದು ಸಣ್ಣ ಪ್ರಯತ್ನವನ್ನು ನಾನು ಇಲ್ಲಿ ಮಾಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಹಾಗಾದರೆ ಇವತ್ತಿನ ವಿಷಯ ಏನಂತ ತಿಳ್ಕೊಳ್ಳೋಣ.
ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು Excel ತುಂಬ ಇಂಪಾರ್ಟೆಂಟ್ ಆದ ಒಂದು ಟಾಪಿಕ್ನ ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದೇನಪ್ಪ ಅಂತಂದರೆ ಫಾರ್ಮುಲಾಸ್ನ ಹೇಗೆ ಬಿಲ್ಡ್ ಮಾಡೋದು. ಫಾರ್ಮುಲಾಸ್ ಬರೆಯೋದು ಅಂತಂದರೆ ತುಂಬ ಜನಕ್ಕೆ ಅದು ಬೈಹಾರ್ಟ್ ಮಾಡಿಕೊಂಡು ತುಂಬ ಕಷ್ಟವಾದ ಕೆಲಸ ಆಗಿರ್ತದೆ. ಆದರೆ ಕಾಂಪ್ಲೆಕ್ಸ್ ಫಾರ್ಮುಲಾಸ್ನ ಸುಲಭವಾಗಿ ಹೇಗೆ ಬಿಲ್ಡ್ ಮಾಡೋದು ಅಂತ ನಾನು ಇವತ್ತು ನಿಮಗೆ ಇಲ್ಲಿ ತಿಳಿಸ್ಕೊಡ್ತೀನಿ. ಇವತ್ತಿನ ನಮ್ಮ ಕ್ಲಾಸ್ಗೆ ನಾನು ಒಂದು ಸಬ್ಜೆಕ್ಟ್ ವೈಸು ಸ್ಟೂಡೆಂಟ್ಸ್ ಮಾರ್ಕ್ಸ್ ಲಿಸ್ಟ್ನ ತಗೊಂಡು ನಾನು ನಿಮಗೆ ಫಾರ್ಮುಲಾಸ್ನ ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಮ್ಮ ಹತ್ರ ಇಲ್ಲಿ 10 ಜನ ಸ್ಟೂಡೆಂಟ್ಸ್ ಇದ್ದಾರೆ ಮತ್ತು ಅವರು 6 ಸಬ್ಜೆಕ್ಟ್ಸ್ ಮಾರ್ಕ್ಸ್ ಇಲ್ಲಿದೆ. ಈ ಮಾರ್ಕ್ಸ್ ಅಲ್ಲಿ ಮೊದಲಿಗೆ ನಾವು ಹಾಕುವಂಥ ಫಾರ್ಮುಲಾ ಯಾವುದು? Total. Okay, simple, is equal to sum ಅಂತ ಹಾಕ್ಬಿಟ್ಟು ನೀವು ಇದನ್ನು ಸೆಲೆಕ್ಟ್ ಮಾಡ್ಕೊಬೋದು. ಅಥವಾ ಇದರ ಶಾರ್ಟ್ಕಟ್ ಏನಪ್ಪಾ ಅಂದರೆ ಆಲ್ಟ್ ಹೋಲ್ಡ್ ಮಾಡಿಕೊಂಡು ಪ್ಲಸ್ ಸಿಂಬಲ್ನ ನೀವು ಪ್ರೆಸ್ ಮಾಡಿದ್ರೆ ಆಟೋಮೆಟಿಕ್ ಆಗಿ ಅದು ಲೆಫ್ಟಲ್ಲಿ ಏನಿದೆ ಅದನ್ನು ಸಮ್ ತಗೊಳುತ್ತೆ. ನೋಡಿದ್ರಲ್ಲ, ಇದನ್ನು ಡ್ರ್ಯಾಗ್ ಮಾಡಿ. ಓಕೆನಾ? ಸೊ ಈಗ ಇಲ್ಲಿ ನಮಗೆ ಟೋಟಲ್ ಮಾರ್ಕ್ಸ್ ಸಿಕ್ಕಿದೆ. ನಂತರ ಇಲ್ಲಿ ನಾನು ನಿಮಗೆ ಕೆಲವು ಕಂಡೀಷನ್ಸ್ ಕೊಟ್ಟಿದ್ದೀನಿ ನೋಡಿ. ಇದರಲ್ಲಿ ಎಲ್ಲ ಸಬ್ಜೆಕ್ಟಲ್ಲೂ ಗ್ರೇಟರ್ ದನ್ 35 ಅಂತ ಇದ್ದರೆ ಮಾತ್ರನೇ ಆ ಸ್ಟೂಡೆಂಟು ಪಾಸ್ ಆಗೋದಕ್ಕೆ ಸಾಧ್ಯ. ಯಾವುದೇ ಒಂದು ಸಬ್ಜೆಕ್ಟಲ್ಲಿ ಫೇಲ್ ಆದರೂ, ಅಂದರೆ ಯಾವುದೇ ಒಂದು ಸಬ್ಜೆಕ್ಟಲ್ಲಿ 35ಕ್ಕಿಂತ ಕಮ್ಮಿ ಬಂದಿದ್ದು ಅಂತಂದರೆ ಆ ಸ್ಟೂಡೆಂಟು 500 ಅಂಕ ತಗೊಂಡಿದ್ರು ಕೂಡ ಫೇಲ್ ಅಂತ ಅರ್ಥ. ಅರ್ಥ ಆಯ್ತಲ್ಲ ಲಾಜಿಕ್? ನೋಡಿ, ಇಲ್ಲಿ ನಿಮಗೆ ಇಬ್ಬರು ಸ್ಟೂಡೆಂಟ್ಸು ಫೇಲ್ ಆಗಿದ್ದಾರೆ. ಸೊ ನಿಮ್ಗೆ ಇದನ್ನು ಈಸಿ ಆಗೋದಕ್ಕೆ ನಾನು ಏನು ಮಾಡ್ತೀನಿ ಅಂತಂದರೆ ಇಲ್ಲಿ ನಾನು ಒಂದು ಕಂಡೀಷನಲ್ ಫಾರ್ಮ್ಯಾಟಿಂಗ್ನ ಹಾಕಿ ನಿಮಗೆ ಹೈಲೈಟ್ ಮಾಡುತ್ತೀನಿ. ನೋಡಿದ್ರಲ್ಲ, ಇಲ್ಲಿ ಎಲ್ಲ ಸ್ಟೂಡೆಂಟ್ಸು ಆಲ್ಮೋಸ್ಟ್ ಫೇಲ್ ಆಗಿದ್ದಾರೆ, ಇವರೊಬ್ಬರು ಮಾತ್ರ ಪಾಸ್ ಆಗಿದ್ದಾರೆ. ಅರ್ಥ ಆಯ್ತಲ್ಲ? ಸೊ ಇಲ್ಲಿ ಕೂಡ ನಾನು 36 ಅಂತ ಕೊಡ್ತೀನಿ. ಓಕೆನಾ? ಸೊ ಈಗ ನಾವು ಮೊದಲಿಗೆ ಇಲ್ಲಿ ಯಾವ ಫಾರ್ಮುಲಾನ ಬಳಸಬೇಕು ಅಂತಂದ್ರೆ ಆರ್ ಅನ್ನೋ ಫಾರ್ಮುಲಾ ಬಳಸಬೇಕು. ಇದನ್ನ ನಾವು ಇಫ್ ಮತ್ತೆ ಆರ್ ಈ ಕಾಂಬಿನೇಷನ್ ಅಲ್ಲಿ ನೆಸ್ಟೆಡ್ ಫಾರ್ಮುಲಾನ ಬಳಸ್ತೀವಿ. ಅದಕ್ಕೂ ಮುಂಚೆ ಆರ್ ಫಂಕ್ಷನ್ ಹೇಗೆ ವರ್ಕ್ ಆಗುತ್ತೆ ಅಂತ ನಾವಿಲ್ಲಿ ತಿಳ್ಕೊಳ್ಳೋಣ. ನೋಡಿ, ಇಲ್ಲಿ ನಾನು ಟೈಪ್ ಮಾಡ್ತೀನಿ is equal to R. R ಅಂತ ಓಪನ್ ಮಾಡಿದಾಗ ಏನಾಗುತ್ತೆ ಅಂತಂದ್ರೆ ಯಾವುದೇ ಒಂದು ಕಂಡೀಷನ್ ನಮಗೆ ಸ್ಯಾಟಿಸ್ಫೈ ಆದರೂ ಕೂಡ ಅದು ಟ್ರೂ ಅಂತ ಬರುತ್ತೆ. ಅಂದ್ರೆ ಇಲ್ಲಿ ನಾವು ಹುಡುಕ್ಬೇಕಾಗಿರೋದೇನು, ಯಾವುದಾದ್ರೂ ಒಂದು ಸಬ್ಜೆಕ್ಟ್ ಅಲ್ಲಿ ಲೆಸ್ ದ್ಯಾನ್ 35 ಇದೆಯಾ ಅಂತ ನಾವು ಚೆಕ್ ಮಾಡಬೇಕಾಗುತ್ತೆ. ಅದು ಹೇಗೆ ವರ್ಕ್ ಆಗುತ್ತೆ ಅಂತ ನಾನು ತೋರಿಸ್ತೀನಿ ನೋಡಿ. ನೋಡಿ, ಸಬ್ಜೆಕ್ಟ್ 1 ಲೆಸ್ ದ್ಯಾನ್ 35 ಇದೆಯಾ ಅಂತ ಚೆಕ್ ಮಾಡ್ತಾ ಇದ್ದೀನಿ. ಲಾಜಿಕ್ 2 ಸೇಮ್ ಲೆಸ್ ದ್ಯಾನ್ 35 ಇದೆಯಾ ಅಂತ ಚೆಕ್ ಮಾಡ್ತಾ ಇದ್ದೀನಿ. ಆಮೇಲೆ ಮೂರನೇದು ಕೂಡ ಲೆಸ್ ದ್ಯಾನ್ 35 ಇದೆಯಾ ಅಂತ ಚೆಕ್ ಮಾಡ್ತಾ ಇದ್ದೀನಿ. ನಾಲ್ಕನೇದು ಲೆಸ್ ದ್ಯಾನ್ 35, ಐದನೇದು ಲೆಸ್ ದ್ಯಾನ್ 35, ಅದೇ ರೀತಿ ಆರನೇದು ಕೂಡ ಲೆಸ್ ದನ್ 35 ಇದೆಯಾ ಅಂತ ನಾವು ಚೆಕ್ ಮಾಡ್ತಾ ಇದೀವಿ, ಆಯ್ತಾ? ಎಂಟರ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಯಾವುದಾದ್ರೂ ಒಂದು ನಮಗೆ ಲೆಸ್ ದನ್ 35 ಆಗಿರೋದ್ರಿಂದ ನಮಗೆ ಓವರ್ ಆಲ್ ರಿಸಲ್ಟು ಟ್ರೂ ಅಂತ ಬರ್ತಾ ಇದೆ. ಅಕಸ್ಮಾತ್ ನಾನು ಏನಾದ್ರು ಇಲ್ಲಿ 35 ಅಂತ ಕೊಟ್ಟರೆ ನಮಗೆ ಫಾಲ್ಸ್ ಬರುತ್ತೆ, ಯಾಕೆಂದ್ರೆ ಯಾವುದು ಕೂಡ 35ಗಿನ್ನ ಕಮ್ಮಿ ಇಲ್ಲ ಅಂತ ಅರ್ಥ. ಓಕೆನಾ? ಸೊ ಇದು ಆರ್ ಫಂಕ್ಷನ್ ಹೀಗೆ ವರ್ಕ್ ಆಗುತ್ತೆ. ಆದರೆ ನಮಗೆ ಬೇಕಾಗಿರೋ ರಿಸಲ್ಟ್ ಏನು? ಇದರಲ್ಲಿ ಯಾವುದಾದ್ರೂ ಒಂದು ಸಬ್ಜೆಕ್ಟು ಲೆಸ್ ದನ್ 35 ಕೆಳಗಡೆ ಇದ್ದರೆ ಅದು ನಮಗೆ ಫೇಲ್ ಅಂತ ಬರಬೇಕು, ಇಲ್ಲಾಂದ್ರೆ ಪಾಸ್ ಅಂತ ಬರಬೇಕು. ಅದಕ್ಕೆ ನಾವು ಏನು ಮಾಡ್ತೀವಿ, ಈ ಆರ್ ಅನ್ನೋ ಫಂಕ್ಷನ್ನ ಇಫ್ ಅನ್ನೋ ಫಂಕ್ಷನ್ ಒಳಗಡೆ ನೆಸ್ಟೆಡ್ ಫಾರ್ಮುಲಾ ಥರ ನಾವು ಬಳಸ್ತೀವಿ. ನೋಡಿ, ನಾನು ಸೇಮ್ ಫಾರ್ಮುಲಾ ಇಲ್ಲಿ ಬಳಸ್ತಾ ಇದ್ದೀನಿ ನೋಡಿ. ಇಫ್ ಅಂತ ಓಪನ್ ಮಾಡಿ, ಇದಾದ ನಂತರ ಮತ್ತೆ ಆರ್ ಅಂತ ಟೈಪ್ ಮಾಡಿ. ಆರ್ ಅಂತ ಟೈಪ್ ಮಾಡಿದ್ಮೇಲೆ ನೋಡಿ, ಈಗ ನಾನು ಸೇಮ್ ಲಾಜಿಕ್ ಅಲ್ಲಿ ಏನು ಕೊಟ್ಟಿದ್ದೀನೋ ಅದನ್ನೇ ಇಲ್ಲಿ ನಾನು ಟೆಸ್ಟ್ ಮಾಡ್ತಾ ಇದ್ದೀನಿ. ಇದು ಲೆಸ್ ದನ್ 35, ಎರಡನೇ ಸಬ್ಜೆಕ್ಟು ಲೆಸ್ ದನ್ 35, ಮೂರನೇ ಸಬ್ಜೆಕ್ಟು ಲೆಸ್ ದನ್ 35, ನಾಲ್ಕನೇ ಸಬ್ಜೆಕ್ಟ್ ಕೂಡ ಲೆಸ್ ದನ್ 35, ಅದೇ ರೀತಿ 5 ಮತ್ತು ಆರನೇ ಸಬ್ಜೆಕ್ಟ್ ಕೂಡ ಲೆಸ್ ದನ್ 35 ಇದೆಯಾ ಅಂತ ನಾನಿಲ್ಲಿ ಚೆಕ್ ಮಾಡ್ತಾ ಇದ್ದೀನಿ. ಓಕೆನಾ? ಸೊ ಈಗ ನಾನು ಇಲ್ಲಿ ಬ್ರ್ಯಾಕೆಟ್ ಕ್ಲೋಸ್ ಮಾಡಿದ್ಮೇಲೆ ನಾವು ಆರ್ ಫಂಕ್ಷನ್ ಇದು ಕ್ಲೋಸ್ ಆಗುತ್ತೆ. ನೋಡಿ, ಆರ್ ಫಂಕ್ಷನ್ಗೆ ಓಪನ್ ಮಾಡೋ ಬ್ರ್ಯಾಕೆಟ್ ಈ ಎಂಡಲ್ಲಿ ಇದು ಕ್ಲೋಸ್ ಆಗುತ್ತೆ. ಅದಾದ್ಮೇಲೆ ನಮಗೆ if condition ಸಿಂಟ್ಯಾಕ್ಸ್ಗೆ ವಾಪಸ್ ರಿಟರ್ನ್ ಆಗುತ್ತೆ. ನೋಡಿ, ಈ ಎಲ್ಲ ಕಂಡೀಷನ್ ಅಲ್ಲಿ ಯಾವ್ದಾದ್ರು ಟ್ರೂ ಅಂತ ಬಂತು ಅಂತಂದ್ರೆ ನಮ್ಗೇನಂತ ಬರಬೇಕು? ಫೇಲ್ ಅಂತ ಬರಬೇಕು. ಇಲ್ಲದೆ ಹೋದ್ರೆ ನಮಗೆ ರಿಸಲ್ಟು ಪಾಸ್ ಅಂತ ಬರಬೇಕು. ಬ್ರ್ಯಾಕೆಟ್ ಕ್ಲೋಸ್ ಮಾಡಿ ನೋಡಿ, ಎರಡು ಬ್ರ್ಯಾಕೆಟ್ ಓಪನ್ ಮಾಡಿದ್ದೀನಿ, ಎರಡು ಬ್ರ್ಯಾಕೆಟ್ನ ಕ್ಲೋಸ್ ಮಾಡಿದ್ದೀನಿ. ಈ ಫಸ್ಟ್ ಬ್ರ್ಯಾಕೆಟ್ ಆರ್ಗೆ ಕ್ಲೋಸ್ ಆಗುತ್ತೆ, ಲಾಸ್ಟ್ ಬ್ರ್ಯಾಕೆಟ್ ನಿಮಗೆ ಇಫ್ಗೆ ಕ್ಲೋಸ್ ಆಗುತ್ತೆ. ಯಾವ ಬ್ರ್ಯಾಕೆಟ್ ಯಾವ್ದು ಕ್ಲೋಸ್ ಆಗುತ್ತೆ ಅಂತ ನೀವು ತಿಳ್ಕೋಬೇಕು ಅಂತಂದ್ರೆ ನೀವು ಆರೋ ಕೀಸ್ನ ಟೈಪ್ ಮಾಡಿದ್ರೆ ನೋಡಿ, ಆರೋ ಕೀಸ್ನ ನೀವು ಇಲ್ಲಿ ಹೈಲೈಟ್ ಮಾಡಿ ಅದನ್ನು ಸೆಲೆಕ್ಟ್ ಮಾಡಿದಾಗ ನೋಡಿ, ಲೆಫ್ಟಲ್ಲಿ ನಿಮಗೆ ಬ್ಲ್ಯಾಕ್ ಕಲರು ಎರಡು ಕಡೆ ನಿಮಗೆ ಬ್ರ್ಯಾಕೆಟ್ ಹೈಲೈಟ್ ಆಗುತ್ತೆ. ಅದೇ ರೀತಿ ನೀವು ಆರ್ ಫಂಕ್ಷನ್ ಕೂಡ ನೀವು ಇಲ್ಲಿ ಯೂಸ್ ಮಾಡಿದ್ರೆ ನೋಡಿ, ರೆಡ್ ಕಲರ್ ಆಗಿ ಎರಡು ಕಡೆ ಹೈಲೈಟ್ ಆಗ್ತಾ ಇದೆ. ಅರ್ಥ ಆಯ್ತಲ್ಲ? ಸೊ ಪ್ರತಿಯೊಂದು ಓಪನ್ ಬ್ರಾಕೆಟ್ಗೂ ಒಂದು ಕ್ಲೋಸ್ ಬ್ರಾಕೆಟ್ ಇರಲೇಬೇಕು. ಅದು ಫಾರ್ಮುಲಾನಲ್ಲಿರುವಂಥ ಬೇಸಿಕ್ ರೂಲ್ಸ್. ನೋಡಿ, ಇಲ್ಲಿ ನಮಗೆ ಫೇಲ್ ಅಂತ ಬಂತು, ನಾನು ಡ್ರ್ಯಾಗ್ ಮಾಡ್ತಾ ಇದ್ದೀನಿ. ನೋಡಿ, ಕೆಲವೆಲ್ಲ ಪಾಸ್ ಅಂತ ಬಂತು, ಕೆಲವೆಲ್ಲ ಫೇಲ್ ಅಂತ ಬಂತು. ಯಾಕೆ ಅಂತಂದ್ರೆ ಇಲ್ಲೆಲ್ಲೂ ಅವರು ಫೇಲ್ ಆಗಿಲ್ಲ. ನೋಡಿ, ಒಂದಕ್ಕಿಂತ ಮೋರ್ ಸಬ್ಜೆಕ್ಟ್ ಅಲ್ಲಿ ಅವರು ಫೇಲ್ ಆಗಿದ್ರೆ ಅದಕ್ಕೋಸ್ಕರ ಫೇಲ್ ಅಂತ ಬರ್ತಾ ಇದೆ. ಯಾವುದೇ ಸಬ್ಜೆಕ್ಟ್ ಅಲ್ಲಿ ಫೇಲ್ ಆಗಿಲ್ಲ ಅಂದ್ರೆ ಇಲ್ಲಿ ಪಾಸ್ ಅಂತ ಬರ್ತಾ ಇದೆ. ಓಕೆನಾ? ಇದು ನಮಗೆ ಇಫ್ ಮತ್ತು ಆರ್ ಫಂಕ್ಷನ್ ಹೇಗೆ ಬಳಸೋದು ಅಂತ ನಾನು ಇವತ್ತು ನಿಮಗೆ ಹೇಳ್ಕೊಟ್ಟೆ. ಇದೇ ರೀತಿ ನಮಗೆ ಅಕಸ್ಮಾತ್ ಇಲ್ಲಿ ಪಾಸ್ ಆಗಿದ್ದು, ಸೊ ಇದಕ್ಕಿಂತ ಮುಂಚೆ ನಾನಿಲ್ಲಿ ಒಂದು ಪರ್ಸೆಂಟೇಜ್ ಕೂಡ ನಾನಿಲ್ಲಿ ಹಾಕ್ತೀನಿ ನೋಡಿ, ಪರ್ಸೆಂಟೇಜ್. ಓಕೆನಾ? ಸಿ, ಪರ್ಸೆಂಟೇಜ್ ಏನಪ್ಪಾ ಅಂತಂದ್ರೆ ನೋಡಿ, ಈ ಪರ್ಸೆಂಟೇಜ್ ಹೇಗೆ ವರ್ಕ್ ಆಗುತ್ತೆ ಅಂತಂದ್ರೆ ಅವರು ಪಾಸ್ ಆಗಿರ್ಲಿ ಮತ್ತು ಫೇಲ್ ಆಗಿರ್ಲಿ, ಈ ಟೋಟಲ್ ಮಾರ್ಕ್ಸ್ನ ಅವರು 600 ಇಂದ ನಾವು ಡಿವೈಡ್ ಮಾಡಬೇಕಾಗುತ್ತೆ. ಅದು ನಮಗೆ ಪರ್ಸೆಂಟೇಜ್ ಕೊಡುತ್ತೆ. ಇದಕ್ಕೆ ಸಿಂಪಲ್ ಫಾರ್ಮುಲಾ ಹಾಕ್ತಾ ಇದ್ದೀನಿ, is equal to this divided by 600 ಅಂತ ನಾನು ಕೊಟ್ಬಿಟ್ಟು ಇದನ್ನು ಎಂಟ್ರಿ ಮಾಡ್ತಾ ಇದ್ದೀನಿ. ಪ್ಲಸ್ ಇದನ್ನು ನಾನು ಪರ್ಸೆಂಟೇಜ್ ಆಗಿ ಕನ್ವರ್ಟ್ ಕೂಡ ಮಾಡ್ತಾ ಇದ್ದೀನಿ. ನೋಡಿದ್ರಲ್ಲ, 61.3 ಎಲ್ಲ ಇದು ಪರ್ಸೆಂಟೇಜ್ ಬಂತು. ಇಲ್ಲಿ ನಾವು 61% ಬಂದಿದೆ ಅಲ್ವಾ, ಇವರು ನಮಗೆ ಫಸ್ಟ್ ಕ್ಲಾಸಲ್ಲಿ ಬರಬೇಕಲ್ವಾ ಅಂತ ನಾವು ಥಿಂಕ್ ಮಾಡ್ಬೋದು. ಆದರೆ ಅವರು ಫೇಲ್ ಆಗಿರೋದ್ರಿಂದ ಅವರು ಫೇಲ್ ಆಗೇ ಇರ್ತಾರೆ. ಓಕೆನಾ? ಇಲ್ಲಿ ನೋಡಿ, ನಾನು ಕ್ರೈಟೀರಿಯಾ ಕೊಟ್ಟಿದ್ದೀನಿ ನೋಡಿ. ಇದರಲ್ಲಿ ಎಲ್ಲ ಸಬ್ಜೆಕ್ಟಲ್ಲೂ ಗ್ರೇಟರ್ ದನ್ 35 ಇದ್ದು, ಅಂದರೆ ಪಾಸ್ ಆಗಿದ್ದು, ನಂತರ ಈ ಒಂದು ಗ್ರೇಡಲ್ಲಿ ಯಾವುದೇ ಒಂದು ಗ್ರೇಡಲ್ಲಿ ಬಂದರೆ ಅವ್ರಿಗೆ ನಾವು just pass, second class, first class ಮತ್ತು ಡಿಸ್ಟಿಂಕ್ಷನ್ ಅನ್ನೋ ಒಂದು ಕ್ಯಾಟಗರಿನಲ್ಲಿ ನಾವು ಅವ್ರನ್ನ ಗ್ರೇಡಿಂಗ್ ಮಾಡಬೇಕಾಗುತ್ತೆ. ಅದು ಹೇಗೆ ಮಾಡ್ಬೋದು ಅಂತಂದ್ರೆ, ಅಗೇನ್ ನಾನು ಈ ಮುಂಚೆ ಆರ್ ಕಂಡೀಷನ್ ಹೇಗೆ ವರ್ಕ್ ಆಯಿತು ಅಂತ ನಾನು ನಿಮ್ಗೆ ತಿಳಿಸ್ಕೊಟ್ಟೆ, ಅದೇ ರೀತಿ ನಿಮಗೆ ಆ್ಯಂಡ್ ಕಂಡೀಷನ್ ಕೂಡ ಹೇಗೆ ವರ್ಕ್ ಆಗುತ್ತೆ ಅಂತ ನೀವು ತಿಳ್ಕೊಬೇಕಾಗುತ್ತೆ. ನೋಡಿ, ನೀವು is equal to and ಅಂತ ಕೊಟ್ಟಾಗ ನೋಡಿ, ಇದರಲ್ಲಿ ಏನು ಅಂತಂದ್ರೆ ಆರ್ಗು ಮತ್ತು ಆ್ಯಂಡ್ ಕಂಡೀಷನ್ಗೆ ಏನಪ್ಪ ಡಿಫ್ರೆನ್ಸ್ ಅಂತಂದ್ರೆ, if R condition ಅಲ್ಲಿ ಯಾವುದಾದ್ರೂ ಒಂದು ಕಂಡೀಷನ್ ಟ್ರೂ ಆದರೂ ಕೂಡ ನಮಗೆ ಓವರ್ ಆಲ್ ರಿಸಲ್ಟ್ ಟ್ರೂ ಬರುತ್ತೆ. ಆ್ಯಂಡ್ ಕಂಡೀಷನ್ ಅಲ್ಲಿ ಎಲ್ಲ ಕಂಡೀಷನ್ಸು ಕೂಡ ಸ್ಯಾಟಿಸ್ಫೈ ಆದರೆ ಮಾತ್ರನೇ ಟ್ರೂ ಬರುತ್ತೆ, ಇಲ್ಲ ಅಂದ್ರೆ ಫಾಲ್ಸ್ ಬರುತ್ತೆ. ಓಕೆನಾ? ಇದು ಆಕ್ಚುಲಿ ರಿವರ್ಸ್ ಅಂತ ಕೂಡ ಹೇಳ್ಬೋದು ನಾವು. ನೋಡಿ, ಇಲ್ಲಿ ನಾನು ನಿಮಗೆ ಒಂದು ಫಾರ್ಮುಲಾನ ಬರೆದು ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ನಾವು ಮೊದಲನೇ ಕಂಡೀಷನ್ ನಮಗೆ ಇಲ್ಲಿ ಪಾಸ್ ಆಗಿರಬೇಕು, ಎರಡನೇ ಕಂಡೀಷನ್ ನಮಗೆ ಇದು ನೋಡಿ ಈ ಬ್ರಾಕೆಟ್ ಅಲ್ಲಿ ಇದ್ದಾಗ ನಮಗೆ ಅದು ಗ್ರೇಡಿಂಗ್ಸ್ ನಾವು ಕೊಡಬೇಕಾಗುತ್ತೆ, just pass, second class, first class ಮತ್ತೆ ಡಿಸ್ಟಿಂಕ್ಷನ್ ಅಂತ. ನೋಡಿ, ಮೊದಲಿಗೆ ನಾನು ಏನು ಮಾಡ್ತೀನಿ, is equal to if ಅಂತ ಕೊಡ್ತೀನಿ, ಆ್ಯಂಡ್ ಅಂತ ಕೊಡ್ತೀನಿ. ಇಫ್ ಅಂದ್ರೆ ಅಕಸ್ಮಾತ್, ಆ್ಯಂಡ್ ಅಂದ್ರೆ ಟೋಟಲ್ ಎಲ್ಲ ಕಂಡೀಷನ್ಸು ನಮಗೆ ಸ್ಯಾಟಿಸ್ಫೈ ಆದರೆ ಮಾತ್ರನೇ ನಮಗೆ ಎಂಡ್ ರಿಸಲ್ಟ್ ಬರಬೇಕಾಗುತ್ತೆ. ನೋಡಿ, ಲಾಜಿಕ್ 1 ಏನಪ್ಪಾ ಅಂತಂದ್ರೆ, ಮೊದಲನೇದಾಗಿ J3 is equal to pass ಅಂತ ಇರಬೇಕು, ಓವರ್ ಆಲ್ ರಿಸಲ್ಟ್ ನಮಗೆ ಪಾಸ್ ಆಗಿರಬೇಕು. ಅದಾದ ನಂತರ ಈ ಪರ್ಸೆಂಟೇಜ್ ಅಂತ ಏನಿದೆ ಇದನ್ನ ನಾವು greater than 35%, greater than equal to 35% ಇರಬೇಕು, 35% ಅಥವಾ ಅದಕ್ಕಿಂತ ಹೆಚ್ಚು. ಮತ್ತು ಈ ಓವರ್ ಆಲ್ ಪರ್ಸೆಂಟೇಜ್ ನಮಗೆ less than or equal to 50% ಇರಬೇಕು. ಓಕೆನಾ? 50% ಇದ್ದು ಈ ಮೂರು ಕಂಡೀಷನ್ ಓಕೆ ಆದರೆ ನೋಡಿ, ಇದು ಆ್ಯಂಡ್ಗೆ ನಾನು ಕ್ಲೋಸ್ ಮಾಡ್ತಾ ಇದ್ದೀನಿ, ಕಾಮ. ಅದಾದ ನಂತರ ಇಲ್ಲಿ ನಾನು ಏನು ಕೊಡ್ತೀನಿ ಅಂತಂದರೆ ಇಲ್ಲಿ ಜಸ್ಟ್ ಪಾಸ್ ಅಂತ ಕೊಡ್ತೀನಿ. ಓಕೆನಾ? ಅದಾದಮೇಲೆ ಕಾಮ ಕೊಡ್ತೀನಿ, ವ್ಯಾಲ್ಯೂ if false ಅಂತ. ಸೊ ಈಗ ನಮಗೆ ಎರಡನೇ ಕಂಡೀಷನ್ ಮತ್ತೆ ಏನಪ್ಪಾ ಅಂತಂದ್ರೆ ಮತ್ತೆ ನಾವು ಸೇಮ್ ರಿಪೀಟ್ ಮಾಡಬೇಕಾಗುತ್ತೆ, if and. Okay, ಈಗ ನಾವು ಎರಡನೇ ಕಂಡೀಷನ್ ನೋಡ್ತಾ ಇದ್ದೀವಿ, ಇದು ಗ್ರೇಟರ್ ದನ್ 50% ಇರಬೇಕು. ಮೊದಲಿಗೆ ಏನಿದು J3 ಅಲ್ಲಿ ಪಾಸ್ ಇರಬೇಕು. ಓಕೆನಾ? J3 is equal to pass ಅಂತಿದ್ದು, ನಂತರ K3 is greater than equal to 50%, greater than 50% ಇದ್ದು, 50% ಇದ್ದು, ಅದಾದ ನಂತರ K3 is less than or equal to 60% ಇದ್ದರೆ ನೋಡಿ, ಮತ್ತೆ ನಾನು ಇಲ್ಲಿ ಬ್ರಾಕೆಟ್ ಕ್ಲೋಸ್ ಮಾಡ್ತಾ ಇದ್ದೀನಿ. ಈ ಬ್ರಾಕೆಟ್ ಬಂದ್ಬಿಟ್ಟು ನಮಗೆ ಎರಡನೇ ಆ್ಯಂಡ್ ಕಂಡೀಷನ್ಗೆ ಎಂಡ್ ಆಗ್ತಾ ಇದೆ. ಸೊ ಎರಡನೇ ಕಂಡೀಷನ್ ಅಲ್ಲಿ ನಮಗೆ ಕಾಮ ಆದ್ಮೇಲೆ ಟ್ರೂ ಆದರೆ ನಮ್ಗೆ ಏನು ಬರಬೇಕು, ಸೆಕೆಂಡ್ ಕ್ಲಾಸ್ ಅಂತ ಬರಬೇಕು.
ಸೆಕೆಂಡ್ ಕ್ಲಾಸ್ ಅಂತ ನಾನು ಇಲ್ಲಿ ಕೊಡ್ತಾ ಇದ್ದೇನೆ. ನೋಡಿ, ಮತ್ತೆ ವ್ಯಾಲ್ಯೂ if false. So ನಮ್ಗೆ ಇನ್ನೂ ಎರಡು ಕಂಡೀಷನ್ ಇದೆ ಅಲ್ವಾ ಇಲ್ಲಿ, ಫಸ್ಟ್ ಕ್ಲಾಸು ಮತ್ತೆ ಡಿಸ್ಟಿಂಕ್ಷನ್. ಮತ್ತೆ ನಾವೇನು ಮಾಡ್ತೀವಿ, ಆಲ್ಟ್ ಎಂಟರ್ ಕೊಟ್ಟಾಗ ನಿಮಗೆ ಅದು ನೆಕ್ಸ್ಟ್ ಲೈನ್ಗೆ ಹೋಗುತ್ತೆ. ಫಾರ್ಮುಲಾಲ್ಲಿದ್ದಾಗ ಆಲ್ಟ್ ಮತ್ತು ಎಂಟರ್ ಕೊಟ್ಟಾಗ ನಿಮಗೆ ನೆಕ್ಸ್ಟ್ ಲೈನ್ ಹೋಗುತ್ತೆ. ಸೊ that ನಿಮಗೆ ಫಾರ್ಮುಲಾನ ನಿಮಗೆ ನೀಟಾಗಿ ಓದೋದಕ್ಕೆ ಸುಲಭ ಆಗುತ್ತೆ. ನೋಡಿ, ಮೂರನೇ ಕಂಡೀಷನ್ ಮತ್ತೆ if and ಅಂತ ಕೊಡ್ತೀನಿ, ಓಪನ್ the bracket. ನೋಡಿ, ಮೂರನೇ ಕಂಡೀಷನ್ ಏನಪ್ಪಾ ಅಂತಂದ್ರೆ ಫಸ್ಟ್ ಇಲ್ಲಿ ಪಾಸ್ ಅಂತ ಇರಬೇಕು, J3 is equal to pass. ಅದಾದ ನಂತರ ಈ ಪರ್ಸೆಂಟೇಜು K3 ನಮಗೆ ಗ್ರೇಟರ್ ದೆನ್ 60% ಇರಬೇಕು. ಗ್ರೇಟರ್ ದೆನ್ 60% ಇದ್ದು ನಂತರ ಮತ್ತೆ K3 less than or equal to 75% ಇದ್ದರೆ, ನೋಡಿ ಈ ಬ್ರ್ಯಾಕೆಟ್ ಕ್ಲೋಸ್ ಮಾಡ್ತಾ ಇದ್ದೀನಿ. ನೋಡಿ, ಈ ಗ್ರೀನ್ ಬ್ರ್ಯಾಕೆಟ್ ಇದಕ್ಕೆ ಸಂಬಂಧಪಟ್ಟಿದ್ದೊಂದು. ನೋಡಿ, ಕಾಮ ಹಾಕಿದಾಗ ಮೂರನೇ ಕಂಡೀಷನ್ ನಮಗೆ ಸ್ಯಾಟಿಸ್ಫೈ ಆಯಿತು ಅಂತಂದ್ರೆ ನಾವು ಫಸ್ಟ್ ಕ್ಲಾಸ್ ಅಂತ ಕೊಡ್ತಾ ಇದ್ದೀನಿ. ಓಕೆನಾ? ಇದಾದ ನಂತರ ಮತ್ತೆ ಕಾಮ ಕೊಡ್ತೀನಿ. ಇನ್ನೂ ನಮಗೆ ಇನ್ನೊಂದು ಕಂಡೀಷನ್ ಇದೆಯಲ್ಲ, ಸೊ ಅದು ಕೂಡ ನಾನು ಆಲ್ಟ್ ಎಂಟರ್ ಕೊಟ್ಟು ನೆಕ್ಸ್ಟ್ ಲೈನ್ಗೆ ಹೋಗಿ ನೋಡಿ ಮತ್ತೆ ಕೊಡ್ತೀನಿ if and. Okay, ಈಗ ನಮಗೆ J3 is equal to pass ಇರಬೇಕು, ಮೊದಲಿಗೆ ಪಾಸ್ ಆಗಿರಬೇಕು. ಅದಾದ ನಂತರ K3 is less than sorry greater than 75% ಇದ್ದು, ಅದಾದ ನಂತರ K3 is less than or equal to 100%. ನೋಡಿ, ಈ ಬ್ರ್ಯಾಕೆಟಲ್ಲಿ ಬಂದಾಗ ನಮಗೆ ಫೈನಲ್ ಕಂಡೀಷನ್ ಏನಪ್ಪಾ ಅಂತಂದ್ರೆ ನಮಗೆ ಡಿಸ್ಟಿಂಕ್ಷನ್ ಅಂತ ಕೊಡ್ತೀವಿ. ಓಕೆನಾ? ಡಿಸ್ಟಿಂಕ್ಷನ್ ಅಂತ ಕೊಡ್ತೀವಿ. ಇವು ಯಾವ ಕಂಡೀಷನು ನಮಗೆ ಸ್ಯಾಟಿಸ್ಫೈ ಆಗಿಲ್ಲ, ಅಕಸ್ಮಾತ್ ಯಾರೋ ಒಬ್ರು 100ಗೆ 125 ಮಾರ್ಕ್ಸ್ ಅಂತ ರಾಂಗ್ ಎಂಟ್ರಿ ಮಾಡಿದ್ರು, ಆವಾಗ ನಮಗೆ ಪರ್ಸೆಂಟೇಜ್ ಬಂದ್ಬಿಟ್ಟು 101% ಬಂತು ಅಂತ ಇಟ್ಕೊಳ್ಳಿ, ಆವಾಗ ನಮಗೆ ಇನ್ವ್ಯಾಲಿಡ್ ರಿಸಲ್ಟ್ ಅಂತ ಬರಬೇಕು. ಸೊ ನಾನು ಇಲ್ಲಿ ಏನು ಕೊಡ್ತಾ ಇದ್ದೀನಿ, ಲಾಸ್ಟಲ್ಲಿ ಇನ್ವ್ಯಾಲಿಡ್ ರಿಸಲ್ಟ್ ಅಂತ ನಾನಿಲ್ಲಿ ಕೊಡ್ತಾ ಇದ್ದೀನಿ. ನೋಡಿ, ಇದಾದ್ಮೇಲೆ ನಾವು ಪ್ರತಿಯೊಂದು ಓಪನ್ ಬ್ರ್ಯಾಕೆಟ್ಗೂ ಕ್ಲೋಸ್ ಬ್ರ್ಯಾಕೆಟ್ನ ನಾವಿಲ್ಲಿ ಕೊಡಬೇಕಾಗುತ್ತೆ. ಇದು ಹೇಗೆ ನಿಮಗೆ ಐಡೆಂಟಿಫೈ ಆಗುತ್ತೆ ಅಂತಂದ್ರೆ, ನೋಡಿ, ನೀವು ಒಂದೊಂದು ಬ್ರ್ಯಾಕೆಟ್ ಕ್ಲೋಸ್ ಮಾಡಿದಾಗ ಅದಕ್ಕೆ ಸಂಬಂಧಪಟ್ಟ ಬ್ರ್ಯಾಕೆಟು ಅದೇ ಕಲರ್ನಲ್ಲಿ ನಿಮಗೆ ಹೈಲೈಟ್ ಆಗುತ್ತೆ. ನೋಡಿ, ಮೊದಲನೇದಾಗಿ ನಮಗೆ ಗ್ರೀನ್ ಕಲರ್ ಬ್ರ್ಯಾಕೆಟ್, ನೋಡಿ ಗ್ರೀನ್ ಕಲರ್ ಬ್ರ್ಯಾಕೆಟು ಹೈಲೈಟ್ ಆಯಿತು, ನಂತರ ಪರ್ಪಲ್ಲು, ಅದಾದ ನಂತರ ಮರೂನು, ಅದಾದ ನಂತರ ರೆಡ್ಡು, ಅದಾದ ನಂತರ ಬ್ಲ್ಯಾಕ್. ನೋಡಿ, ಇಲ್ಲಿ ಫೇಲ್ ಅಂತಿದ್ದ ಅದಕ್ಕೆ ಇಲ್ಲಿ ರಿಸಲ್ಟ್ ಬಂದ್ಬಿಟ್ಟು ಇನ್ವ್ಯಾಲಿಡ್ ರಿಸಲ್ಟ್ ಅಂತ ಬರ್ತಾ ಇದೆ. ಓಕೆನಾ? ಸೊ ಇದಕ್ಕೆ ಇನ್ನೂ ಒಂದು ನಾವು ಅಡಿಷನ್ ಏನಪ್ಪ ಮಾಡ್ಬೋದು ಅಂತಂದ್ರೆ, ನೋಡಿ ಸ್ಟಾರ್ಟಿಂಗಲ್ಲೇ ನೀವು ಇನ್ನೊಂದು if condition ಅಂತ ಕೊಟ್ಬಿಟ್ಟು ನೋಡಿ ಇಫ್ ಅಂತ ಓಪನ್ ಮಾಡಿ ಸಿಂಪಲ್ if condition ಕೊಡೋಣ. If this is equal to fail ಅಂತಿದ್ರೆ ಮೊದಲಿಗೆ ಅದು ನಮಗೆ ಫೇಲ್ ಅಂತ ಬರಬೇಕು.
ಓಕೆನಾ? ಇಲ್ಲ ಅಂದರೆ ನಿಮಗೆ ಟೋಟಲ್ ಆಗಿ ಈ ರಿಸಲ್ಟು ಬರಬೇಕು. ಓಕೆ, ನೋಡಿ, ಫೇಲ್ ಇರೋದೆಲ್ಲ ಫೇಲ್ ಅಂತ ಬರುತ್ತೆ. ಮಿಕ್ಕಿದ್ದು ಯಾರು ಪಾಸ್ ಆಗಿದ್ದಾರೋ ಅವ್ರ ಗ್ರೇಡಿಂಗ್ಸು ನಮ್ಗೆ ಇಲ್ಲಿ ಬರ್ತಾ ಇದೆ ನೋಡಿ. ನೋಡಿ, ಉದಾಹರಣೆಗೆ ಇಲ್ಲಿ ಫೇಲ್ ಆಗಿದೆ, ನಾನು ಇಲ್ಲಿ ಯಾವುದು ಕೊಡೋದಿಲ್ಲ. ಈ ಪಾಸ್ ಆಗಿರೋದ್ರಲ್ಲಿ ನಾನು ನೋಡಿ ಇಲ್ಲಿನ ಈ ಮಾರ್ಕ್ಸ್ನ ನಾನು 96 ಅಂತ ಕೊಡ್ತೀನಿ, ಇಲ್ಲೊಂದು 89 ಅಂತ ಕೊಡ್ತೀನಿ. ನೋಡಿ, ಇವರು ಪರ್ಸೆಂಟೇಜು ಡಿಸ್ಟಿಂಕ್ಷನ್ ಅಂತ ಬಂತು. ನೋಡಿ, ಈ ಫಾರ್ಮುಲಾ ಸಿಕ್ಕಾಪಟ್ಟೆ ನಿಮಗೆ ಕಷ್ಟ ಅನ್ನಿಸ್ಬೋದು, ಆದರೆ ನೀವು ಲಾಜಿಕ್ನ ಅರ್ಥ ಮಾಡಿಕೊಂಡ್ರೆ ಇದು ತುಂಬ ಸಿಂಪಲ್ ಆಗಿ ಬರಿಬೋದು. ಯಾವುದೇ ಒಂದು ಫಾರ್ಮುಲಾನ, ಕಾಂಪ್ಲೆಕ್ಸ್ ಫಾರ್ಮುಲಾನ ಬರಿಬೇಕಂದ್ರೆ ಅದರ ಒಳಗಡೆ ಬಳಸುವಂಥ ಸಿಂಪಲ್ ಸಿಂಪಲ್ ಫಾರ್ಮುಲಾಸು ಹೇಗೆ ವರ್ಕ್ ಆಗುತ್ತೆ ಅಂತ ನೀವು ತಿಳ್ಕೊಂಡು ಇದನ್ನ ಕನ್ಸ್ಟ್ರಕ್ಷನ್ ಮಾಡ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ದಯವಿಟ್ಟು ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ. ಧನ್ಯವಾದಗಳು.